Hi friends, welcome to my channel. Friends, ನಾನು ನಿಮಗೆ ಮೊನ್ನೆ ಗಿಡವನ್ನು ಕಟ್ ಮಾಡಿದ್ದು ತೋರಿಸಿದ್ದೆ. ತುಂಬ ನಾನು ಡೀಪ್ ಪ್ರೂನಿಂಗನ್ನು ಮಾಡಿದ್ದೇನೆ. ಇದು ಇನ್ನೊಂದು ಪಾಟಲ್ಲಿದ್ದಂಥ ಗಿಡಗಳನ್ನು ಕೂಡ ನಾನು ಅಷ್ಟೇ ಡೀಪ್ ಪ್ರೂನಿಂಗನ್ನು ಮಾಡಿದ್ದೇನೆ. ಮೊನ್ನೆ ನಾನು ಕಟ್ ಮಾಡಿದಂಥ ಗಿಡ ಉಂಟಲ್ವ, ಇವಾಗ ತುಂಬ ಒಳ್ಳೆಯ ರೀತಿಯಲ್ಲಿ ಚಿಗುರೆಲ್ಲ ಬಂದಿದೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಇವಾಗ ಬಿಸಿಲು ಕೂಡ ಉಂಟು, ಮಳೆ ಕೂಡ ಉಂಟು. ಮೊನ್ನೆ ಎಲ್ಲ ಒಂದು ವಾರ ತನಕ ಒಳ್ಳೆ ಬಿಸಿಲಿತ್ತು. ಹಾಗೆ ಇವಾಗ ಮಳೆ ಬರ್ತಾ ಇದೆ. ಆದರೆ ಇಂಥ ಮಳೆ ಗಿಡಗಳಿಗೆ ಏನೂ ಎಫೆಕ್ಟ್ ಮಾಡೋದಿಲ್ಲ. ಅಂದರೆ ಜೂನ್ ಜುಲೈಯಲ್ಲಿ ಬರುವಷ್ಟು ಮಳೆ ಇನ್ನೂ ಬರುವುದಿಲ್ಲ. ಹಾಗಾಗಿ ಮಳೆ ಬಂದರೂ ಕೂಡ ಏನು ತೊಂದರೆ ಇಲ್ಲ. ಗಿಡ ಕಟ್ ಮಾಡಲಿಕ್ಕೆ ಇದು ಸೂಕ್ತ ಸಮಯ ಅಂತ ಹೇಳ್ಬೋದು. ಇದು ನೋಡಿ, ಮೊನ್ನೆಲ್ಲ ನಾನು ಕಟ್ ಮಾಡಿದ್ದೆ. ಇವಾಗ ಉಂಟಲ್ವ ಗಿಡ ಅಷ್ಟೇ ಚೆನ್ನಾಗಿ ಚಿಗುರು ಬಂದಿದೆ. ಅಂದರೆ ಮೊನ್ನೆ ಒಂದು ವಾರದ ತನಕ ಒಳ್ಳೆ ಬಿಸಿಲಿತ್ತು. ಗಿಡಗಳಿಗೆ ಬೇಕಾದಂಥ ಬಿಸಿಲಿರ್ಬೋದು, ಮಳೆ ಇರ್ಬೋದು, ಎಲ್ಲವೂ ಒಂದೇ ಸಮನಾಗಿ ಸಿಕ್ಕಿದ ಕಾರಣ ಗಿಡ ಚೆನ್ನಾಗಿ ಗ್ರೋತಿಂಗ್ ಬಂದಿದೆ. ಇದು ನಾನು ಟ್ರೈನಿಂಗಲ್ಲಿ ಸಿಕ್ಕಿದಂಥ ಗಿಡ. ಈ ಗಿಡ ಏನು ಗೊತ್ತುಂಟ, ಸಾಯುವುದು ಸಹ ಇಲ್ಲ, ಬದುಕುವುದು ಸಹ ಇಲ್ಲ, ಆ ಥರ ಕಂಡೀಷನಲ್ಲಿ ಉಂಟು. ಇದು ಯಾಕೆ ಹೀಗೆ ಅಂತ ಗೊತ್ತಿಲ್ಲ. ಇದು ಫ್ರೀಯಾಗಿ ಸಿಕ್ಕಿರುವಂಥ ಗಿಡ. ಇದು ಸ್ವಲ್ಪ ಮೇಲೆ ಬರಲಿಕ್ಕೆ ತುಂಬ ಟೈಮನ್ನು ತೆಗೆದುಕೊಳ್ಳುತ್ತೆ. ಇದು ನೋಡಿ, ಇವಾಗ ನನ್ನ ಕೆಲವೊಂದು ಗಿಡದಲ್ಲಿ ಮಲ್ಲಿಗೆ ಆಗ್ತಾ ಉಂಟು. ಎಷ್ಟು ಮಲ್ಲಿಗೆ ಮೊಗ್ಗು ಬಿಟ್ಟಿದೆ ನೋಡಿ, ಒಂದು ಗಿಡದಲ್ಲಿ ತುಂಬ ಮಲ್ಲಿಗೆ ಮೊಗ್ಗು ಆಗ್ತಾ ಉಂಟು. ಆದರೆ ನಾನು ಕೆಲವೊಂದು ಗಿಡವನ್ನು ಡೀಪ್ ಪ್ರೂನಿಂಗನ್ನು ಮಾಡಿದ್ದೇನೆ. ಇನ್ನೂ ಕೆಲವು ಗಿಡಗಳು ಬಾಕಿ ಇದೆ. ನಾನು ಎಷ್ಟು ಮೊಗ್ಗು ಇದ್ದರೂ ಕೂಡ ಉಂಟಲ್ವ, ಇವಾಗ ನಾನು ಗಿಡವನ್ನು ಟ್ರಿಮ್ಮಿಂಗನ್ನು ಮಾಡಲೇಬೇಕು ನನಗೆ. ಇದು ನೋಡಿ, ಮೊನ್ನೆ ಕಟ್ ಮಾಡಿದಂಥ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಉಂಟು ನೋಡಿ. ತುಂಬ ಒಳ್ಳೆಯ ರೀತಿಯಲ್ಲಿ ಚಿಗುರು ಬರ್ತಾ ಉಂಟು. ಕಟ್ ಮಾಡಿ 7 ಡೇಸ್ ಮಾತ್ರ ಆಗಿರುವಂಥದ್ದು. ಮೊನ್ನೆಯ ಬಿಸಿಲೆಲ್ಲ ಇದ್ದ ಕಾರಣ ಮತ್ತು ಮಳೆ ಬಂದ ಕಾರಣ ಗಿಡದಲ್ಲಿ ಒಳ್ಳೆಯ ಚಿಗುರು ಇವಾಗ ಬರ್ತಾ ಉಂಟು. ಅದಕ್ಕೆ ನಾನು ಹೇಳಿರುವಂಥದ್ದು, ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ಟ್ರಿಮ್ಮಿಂಗ್ ಮಾಡಿದರೆ ಉಂಟಲ್ವ, ಗಿಡ ಚೆನ್ನಾಗಿ ಚಿಗುರು ಬರಲಿಕ್ಕೆ ಕಾರಣ ಆಗ್ತದೆ ಅಂತ ಹೇಳಿ. ಇದು ಮೊನ್ನೆ ಮೊನ್ನೆ ಕಟ್ ಮಾಡಿದಷ್ಟೇ ಇನ್ನೊಂದು ಸೈಡಲ್ಲಿ ಇದ್ದಂಥ ಗಿಡ. ಇದು ಪಾಟಲ್ಲೇ ಉಂಟು. ಇದನ್ನು ಕೂಡ ನನಗೆ ನೆಲಕ್ಕೆ ಶಿಫ್ಟ್ ಮಾಡಬೇಕು. ನೆಲದಲ್ಲಿ ನೆಟ್ಟರೆ ಉಂಟಲ್ವ, ಅದರ ಮೇಂಟೆನೆನ್ಸ್ ಸ್ವಲ್ಪ ಸುಲಭ ಆಗ್ತದೆ ಅಂತ ನಾನು ನೆಲದಲ್ಲಿ ನಡ್ತಾ ಇದ್ದೇನೆ. ಯಾಕೆಂದರೆ ಗಿಡ ತುಂಬ ದೊಡ್ಡದಾಗ್ತಾ ಇರ್ತದೆ, ಆ ಪಾಟಲ್ಲಿ ಗಿಡಗಳಿಗೆ ಹೋಗಲಿಕ್ಕೆ ಜಾಗ ಸಾಕಾಗೋದಿಲ್ಲ. ಮಲ್ಲಿಗೆ ಗಿಡದಲ್ಲಿ ಇವಾಗ ಮೊಗ್ಗು ಆದರೂ ಕೂಡ ಉಂಟಲ್ವ, ಅದು ಅಷ್ಟು ಪರಿಮಳಯುಕ್ತವಾಗಿರುವುದಿಲ್ಲ. ಮಳೆ ನೀರು ಬೀಳ್ತಾ ಇರ್ತದೆ, ಅಷ್ಟು ಬಿಸಿಲು ಇರುವುದಿಲ್ಲ. ಮಳೆ ನೀರು ಬಿದ್ದು ಬಿದ್ದು ಆ ಗಿಡದಲ್ಲಿ ಪರಿಮಳ ಅಂತ ಇರುವುದಿಲ್ಲ ಆ ಮೊಗ್ಗಿನಲ್ಲಿ. ಹಾಗಾಗಿ ಇವಾಗ ಎಷ್ಟು ಮೊಗ್ಗು ಆದರೂ ಉಂಟಲ್ವ, ಪರಿಮಳ ತುಂಬ ಕಡಿಮೆ ಅಂತ ಹೇಳ್ಬೋದು. ಮತ್ತು ನೋಡಿ, ಗಿಡ ದೊಡ್ಡದಾದ ಹಾಗೆ ಉಂಟಲ್ವ, ಪಾಟಲ್ಲಿ ನಮಗೆ ನೆಡಲಿಕ್ಕೆ ಆಗುವುದಿಲ್ಲ. ಎಷ್ಟು ನಾವು ಅದನ್ನು ಟ್ರಿಮ್ಮಿಂಗ್ ಮಾಡಿದರು ಅಥವಾ ಏನೇ ಮಾಡಿದರು ಉಂಟಲ್ವ, ಆ ಪಾಟ್ ಮತ್ತೆ ದೊಡ್ಡದು ಬೇಕಾಗ್ತದೆ. ಹಾಗಾಗಿ ನೆಲಕ್ಕೆ ಇನ್ನು ಸ್ವಲ್ಪ ಸ್ವಲ್ಪ ದೊಡ್ಡದಾದ ನಂತರ ನಾವು ನೆಲಕ್ಕೆ ಶಿಫ್ಟ್ ಮಾಡಿದಾಗ ಆ ಬೇರುಗಳಿಗೆ ಕೂಡ ಉಂಟಲ್ವ ಹೋಗಲಿಕ್ಕೆ ಜಾಗ ಸಿಗ್ತದೆ, ಮತ್ತು ಗಿಡ ಕೂಡ ಚೆನ್ನಾಗಿ ಗ್ರೋತಿಂಗ್ ಬರ್ತದೆ. 1, 2, 3 ವರ್ಷದ ತನಕ ಪಾಟಲ್ಲಿ ನಾವು ಹೇಗೂ ಬೆಳೆಸ್ಬೋದು. ಮತ್ತೆ ಮತ್ತೆ ಪಾಟಲ್ಲಿ ಬೆಳೆಸಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದೇ ರೀತಿಯಾಗಿ ಗ್ರೋ ಬ್ಯಾಗಲ್ಲಿ ಕೂಡ ಅಷ್ಟೇ, ದೊಡ್ಡ ದೊಡ್ಡ ಗಿಡ ಆದಾಗ ನಾವು ಅದನ್ನು ನೆಲದಲ್ಲಿ ನೆಟ್ಟರೆ ತುಂಬ ಒಳ್ಳೆಯದು ಅದು. ಮತ್ತು ಗ್ರೋತಿಂಗ್ ಕೂಡ ಚೆನ್ನಾಗಿ ಬರ್ತದೆ. ಮತ್ತು ಗಿಡದಲ್ಲಿ ಮೊಗ್ಗುಗಳು ಕೂಡ ಅಷ್ಟೇ ತುಂಬ ಜಾಸ್ತಿಯಾಗಿ ಬಿಡ್ತಾ ಹೋಗ್ತದೆ. ಹಾಗಾಗಿ ನಾನು ಕೆಲವೊಂದು ಗಿಡವನ್ನು ನೆಲಕ್ಕೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಇನ್ನು ಗಿಡಗಳಿಗೆ ಗೊಬ್ಬರವನ್ನು ಹಾಕಿಕೊಳ್ಬೇಕು. ಗಿಡಗಳಿಗೆ ಗೊಬ್ಬರ ಹಾಕುವುದಕ್ಕಿಂತ ಮುಂಚೆ ನಾವು ಮಣ್ಣನ್ನೆಲ್ಲ ಸೆಟ್ ಮಾಡಬೇಕಾಗ್ತದೆ. ಮಳೆ ನೀರು ಬಿದ್ದು ಬಿದ್ದು ಮಣ್ಣಲ್ಲಿ ಕ್ರಿಮಿ ಕೀಟಗಳು ಉತ್ಪತ್ತಿಯಾಗಿರುತ್ತೆ. ಇವಾಗ ನಾವು ಡೈರೆಕ್ಟಾಗಿ ಗಿಡಗಳಿಗೆ ಗೊಬ್ಬರ ಹಾಕಿದರೆ ಆ ಗೊಬ್ಬರವನ್ನು ಕ್ರಿಮಿಕೀಟಗಳು ತಿಂದು ಬಿಡುತ್ತೆ. ಹಾಗಾಗಲಿಕ್ಕೆ ನಾವು ಬಿಡಬಾರ್ದು. ಮೊದಲು ನಾವು ಮಣ್ಣನ್ನೆಲ್ಲ ಸೆಟ್ ಮಾಡಿಕೊಳ್ಬೇಕು. ಇನ್ನು ಗಿಡಗಳಿಗೆ ಒಳ್ಳೆಯ ರೀತಿಯಲ್ಲಿ ಗೊಬ್ಬರವನ್ನು ಹಾಕ್ಕೊಳ್ಬೇಕು. ಇನ್ನು ಗಿಡದಲ್ಲಿ ಹೆಚ್ಚಿನ ಹೂಗಳನ್ನು ತೆಗಿಲಿಕ್ಕೆ ನೋಡಿಕೊಳ್ಬೇಕು. ಹಾಗಾಗಿ ನಾನು ಗೊಬ್ಬರವನ್ನು ಯಾವ ರೀತಿ ಹಾಕ್ತೇನೆ, ಅದಕ್ಕಿಂತ ಮುಂಚೆ ಮಣ್ಣನ್ನು ಯಾವ ರೀತಿ ಸೆಟ್ ಮಾಡಿಕೊಳ್ಬೇಕು ಎಂಬುದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೇನೆ. ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಇಷ್ಟ ಆಗಿದ್ದರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆದಷ್ಟು ವಿಡಿಯೋವನ್ನು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಯಾಕೆಂದರೆ ಮಲ್ಲಿಗೆ ಗಿಡದಲ್ಲಿ ತುಂಬ ಒಳ್ಳೆಯ ರೀತಿಯಲ್ಲಿ ಆದಾಯವನ್ನು ನಾವು ಗಳಿಸ್ಕೊಳ್ಬೋದು. ಗಿಡವನ್ನು ನಾವು ಮೊದಲನೇದಾಗಿ ಚೆನ್ನಾಗಿ ನೋಡ್ಕೊಳ್ಬೇಕು. ಗಿಡ ಚೆನ್ನಾಗಿದ್ದರೆ ಮಾತ್ರ ನಮಗೆ ಅದರಲ್ಲಿ ಉತ್ತಮ ಇಳುವರಿ ಸಿಗುತ್ತೆ. ಹೊರಗಡೆ ಹೋಗಿ ದುಡಿಯುವುದಕ್ಕಿಂತಲೂ ಈ ಮಲ್ಲಿಗೆ ಕೃಷಿಯನ್ನೇ ಮಾಡಿ ನಾವು ತುಂಬ ಹೆಚ್ಚಿನ ಆದಾಯವನ್ನು ಪಡೆದುಕೊಳ್ಬೋದು. ಹಾಗಾಗಿ ಮಲ್ಲಿಗೆ ಕೃಷಿಯಲ್ಲಿ ಹೆಚ್ಚಿನ ಲಾಭವಿದೆ. ಇದಕ್ಕೆ ನಾವು ಮೊದಲನೇದಾಗಿ ಗಿಡವನ್ನು ಚೆನ್ನಾಗಿ ನೋಡ್ಕೊಳ್ಬೇಕು. ಗಿಡದಲ್ಲಿ ಚೆನ್ನಾಗಿ ನೋಡಿಕೊಂಡ್ರೆ ಮಾತ್ರ ಅದರಲ್ಲಿ ನಮಗೆ ಹೆಚ್ಚಿನ ಇಳುವರಿ ಬಂದು ಹೆಚ್ಚಿನ ಆದಾಯವನ್ನು ಗಳಿಸ್ಕೊಳ್ಬೋದು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching.